ನನ್ನೆಲ್ಲ ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿಂದು ಆಯ್ಕೆ ಮಾಡ್ಕೊಂಡು ಬಂದಿರತಕ್ಕಂಥ ವಿಷಯ ಕರ್ನಾಟಕದ ಅಣೆಕಟ್ಟುಗಳು. ಒಂಬತ್ತನೇ ಕ್ಲಾಸಿಗೆ ಹೆಚ್ಚಾಗಿ ಇದು ಬರ್ತದೆ. ಮ, ಸ್ಪರ್ಧಾ ಪರೀಕ್ಷೆಗಳಲ್ಲಿ ಇದರ ಬಗ್ಗೆ ಹೆಚ್ಚು ಕೇಳಿರ್ತಾರೆ. ಒಮ್ಮೆ ನೋಡ್ಕೊಂಡು ಬಂದ್ಬಿಡುವ ಕರ್ನಾಟಕದಲ್ಲಿ ಆ, ಆ, ಎಲ್ಲೆಲ್ಲಿ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿದ್ದಾರೆ ಅಂತ. ಹಿಪ್ಪರಗಿ ಬ್ಯಾರೇಜ್ ಕೃಷ್ಣಾ ನದಿಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ, ಇದು ರಾಜ್ಯದ ಏತ ನೀರಾವರಿ. ಎರಡನೇದು ಘಟಪ್ರಭಾ ಅಣೆಕಟ್ಟು. ಘಟಪ್ರಭಾ ನದಿಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಹಿಡ್ಕಲ್ ಜಲಾಶಯ, ಹಿಡ್ಕಲ್ ಡ್ಯಾಮ್ ಅಥವಾ ಲಕ್ಕಣ್ಣಗೌಡ ಡ್ಯಾಮ್ ಎಂದು ಕರೆಯುತ್ತಾರೆ. ಮಲಪ್ರಭಾ ಅಣೆಕಟ್ಟು ಬೆಳಗಾವಿ ಜಿಲ್ಲೆಯ ಸೌಂದತ್ತಿ ತಾಲೂಕಿನ ಮುನವಳ್ಳಿ ನವಿಲು ತೀರ್ಥ ಜಲಾಶಯವಾಗಿದೆ. ಇದನ್ನು ರೇಣುಕಾ ಸಾಗರ ಎಂದು ಕೂಡ ಕರೆಯುತ್ತಾರೆ. ಸೂಪಾ ಅಣೆಕಟ್ಟು, ಇದು ರಾಜ್ಯ ಅತಿ ಎತ್ತರದ ಅಣೆಕಟ್ಟು. ಕಾಳಿ ನದಿಗೆ ಉತ್ತರ ಕನ್ನಡ ಜಿಲ್ಲೆಯ ಗಣೇಶ್ ಗುಡಿಯ ಬಳಿ ನಿರ್ಮಾಣ ಮಾಡಲಾಗಿದೆ. ನೀರಿನ ಸಂಗ್ರಹಣೆಯಲ್ಲಿ ರಾಜ್ಯದ ಎರಡನೇ ದೊಡ್ಡ ಜಲಾಶಯ ಸೂಪ ಅಣೆಕಟ್ಟಾಗಿದೆ. ಲಿಂಗನಮಕ್ಕಿ ಅಣೆಕಟ್ಟು ಶರಾವತಿ ನದಿಗೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಲಿಂಗನಮಕ್ಕಿಯಲ್ಲಿ ನಿರ್ಮಿಸಲಾಗಿದೆ. ನೀರಿನ ಸಂಗ್ರಹಣೆಯಲ್ಲಿ ಇದು ರಾಜ್ಯದ ಅತಿ ದೊಡ್ಡ ಜಲಾಶಯವಾಗಿದೆ. ತುಂಗಾ ಅಣೆಕಟ್ಟು ತುಂಗಾ ನದಿಗೆ ಶಿವಮೊಗ್ಗ ಜಿಲ್ಲೆಯ ಗಾಜನೂರು ರಾಜ್ಯದಲ್ಲಿ ಮೊದಲ ತುಂಬುವ ಅಣೆಕಟ್ಟಾಗಿದೆ. ಭದ್ರಾ ಅಣೆಕಟ್ಟು ತಾಲೂಕಿನ ಲಕ್ಕವಳ್ಳಿ ಭದ್ರಾ ನದಿ ಮಧ್ಯೆ ಕರ್ನಾಟಕದ ಭಾಗದ ಪ್ರಮುಖ ನೀರಾವರಿ ಯೋಜನೆಯಾಗಿದೆ. ಹೇಮಾವತಿ ಅಣೆಕಟ್ಟು ಕಾವೇರಿ ನದಿಯ ಉಪನದಿಯಾದ ಹೇಮಾವತಿ ನದಿಗೆ ಹಾಸನ ಜಿಲ್ಲೆಯ ಗೂರೂರು, ಇದು ಹಾಸನ ಮತ್ತು ತುಮಕೂರುಗಳ ಜಿಲ್ಲೆಗಳ ವಿವಾದಿತ ಯೋಜನೆಯಾಗಿದೆ. ಹಾರಂಗಿ ಅಣೆಕಟ್ಟು ಹಾ ಕಾವೇರಿ ನದಿಯ ಉಪನದಿ ಹ- ಹಾರಂಗಿ ನದಿಗೆ ಕೊಡಗು ಜಿಲ್ಲೆಯ ಕುಶಾಲನಗರ ತಾಲೂಕಿನ ಹುದುಗೂರಿನಲ್ಲಿ ನಿರ್ಮಾಣ ಮಾಡಲಾಗಿದೆ. ನುಗು ಅಣೆಕಟ್ಟು ಕಬಿನಿ ನದಿಯ ಉಪ ನದಿಯಾದ ನುಗು ನದಿಗೆ ಎಚ್ ಡಿ ಕೋಟೆ ಹೆಗ್ಗಡದೇವನ ಕೋಟೆ ಸಮೀಪದ ಬಿರುವಾಳದಲ್ಲಿ ಕಟ್ಟಲಾಗಿದೆ. ಕಬಿನಿ ಅಣೆಕಟ್ಟು ಮೈಸೂರು ಜಿಲ್ಲೆಯ ಎಚ್ ಡಿ ಕೋಟೆ ಬಿದರಹಳ್ಳಿ ಕಾವೇರಿ ನದಿಯ ಉಪನದಿ ಕಬಿನಿ ನದಿಗೆ ನಿರ್ಮಿಸಲಾದ ಅಣೆಕಟ್ಟಾಗಿದೆ. ಕೃಷ್ಣರಾಜಸಾಗರ ಅಣೆಕಟ್ಟು ಕಾವೇರಿ ನದಿಗೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಕನ್ನಂಬಾಡಿ ಜಲಾಶಯ ಕೃಷ್ಣರಾಜ ಸಾಗರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರನ್ನು ಇದಕ್ಕೆ ಇಡಲಾಗಿದೆ. ವಾಣಿವಿಲಾಸ ಸಾಗರ ಅಣೆಕಟ್ಟು ಮೊದಲ ನೀರಾವರಿ ಯೋಜನೆಯಾಗಿದೆ. ವೇದಾವತಿ ನದಿಗೆ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಮಾರಿ ಕಣಿವೆ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ವಿಶೇಷತೆ, ಇದು ನೋಡಲು ಭಾರತದ ಭೂಪಟದ ಮಾದರಿಯನ್ನು ಹೋಲುವ ಅಣೆಕಟ್ಟಾಗಿದೆ.
ತುಂಗಭದ್ರಾ ಅಣೆಕಟ್ಟು ಇದು ರಾಜ್ಯ ಅತಿ ದೊಡ್ಡ ನೀರಾವರಿ ಯೋಜನೆ. ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಜಂಟಿ ಯೋಜನೆಯಾಗಿದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಮಲ್ಲಾಪುರದ ಮುನಿರಾಬಾದ್ ಜಲಾಶಯವಾಗಿದೆ. ಇದನ್ನು ಪಂಪಸಾಗರ ಎಂದು ಕರೆಯುತ್ತಾರೆ. ಆಲಮಟ್ಟಿ ಅಣೆಕಟ್ಟು ಕೃಷ್ಣಾ ನದಿಗೆ ಅಡ್ಡಲಾಗಿ ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಆಲಮಟ್ಟಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಜಲಾಶಯವನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ. ಇದು ಕರ್ನಾಟಕದ ಎರಡನೇ ಅತಿ ದೊಡ್ಡ ನೀರಾವರಿ ಯೋಜನೆಯಾಗಿದೆ. ನಾರಾಯಣಪುರ ಅಣೆಕಟ್ಟು ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದು ರಾಜ್ಯದ ಅತಿ ಉದ್ದವಾದ ಅಣೆಕಟ್ಟು ಜಲಾಶಯ. ಇದನ್ನು ಬಸವಸಾಗರ ಎಂದು ಕರೆಯುತ್ತಾರೆ. ಬೆಣ್ಣೆ ತೊರೆ ಅಣೆಕಟ್ಟು ಭೀಮಾ ನದಿಗೆ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಹೇರೂರಿನಲ್ಲಿ ನಿರ್ಮಾಣ ಮಾಡಲಾಗಿದೆ. ಕಾರಂಜ ಅಣೆಕಟ್ಟು ಇದು ಮಂಜರಾ ನದಿಗೆ ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನಲ್ಲಿ ಕರಂಜೆಯನ್ನು ನಿರ್ಮಾಣ ಮಾಡಲಾಗಿದೆ. ಚಿಕ್ಕಪಡಸಲಗಿ ಬ್ಯಾರೇಜ್ ಇದು ದೇಶದ ಮೊದಲ ಖಾಸಗಿ ಬ್ಯಾ ಬ್ಯಾರೇಜ್ ಬಾಗಲಕೋಟೆ ಜಿಲ್ಲೆಯ ಚಿಕ್ಕಪಡಸಲಗಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಕೃಷ್ಣ ರೈತ ನೀರಾವರಿ ಸಂಘ ಇದಾಗಿದೆ. ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ. ಜೈ ಕರ್ನಾಟಕ, ಜೈ ಭಾರತ ಭಾರತ್ ಮಾತೆ. ಸರ್ವೇ ಜನೋ ಸುಖಿನೋ ಭವಂತು.